ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ.
ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ಜಿಹಾದಿಗಳು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ವಿರುದ್ಧ ದೌರ್ಜನ್ಯ ನಡೆಸುತ್ತಿರುವವರ ವಿರುದ್ಧ ಧ್ವನಿ ಎತ್ತಿದಂತಹ ಇಸ್ಕಾನ್ನ ಮುಖ್ಯಸ್ಥರಾದ ಚಿನ್ಮಯಿ ಕೃಷ್ಣದಾಸ್ ಪ್ರಭು ರವರನ್ನು ದೇಶದ್ರೋಹದ ಆಪಾದನೆಯ ಮೇಲೆ ಬಂಧಿಸಿ ಕಾರಾಗೃಹದಲ್ಲಿ ಇಟ್ಟಿರುವುದನ್ನು ವಿರೋಧಿಸಿ ಇಡೀ ವಿಶ್ವದ್ಯಂತ ಪ್ರತಿಭಟನೆ ನಡೆಸುತ್ತಿದ್ದು, ನಿರಪರಾಧಿಗಳಾದ ಚಿನ್ಮಯಿ ಕೃಷ್ಣದಾಸ್ ಪ್ರಭು ರವರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಹಾಗೂ ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಸುತ್ತಿರುವ ದೌರ್ಜನ್ಯವನ್ನು ಈ ಕೂಡಲೇ ನಿಲ್ಲಿಸಿ ದೌರ್ಜನ್ಯವೆಸಗಿರುವ ಮುಸ್ಲಿಂ ಜಿಹಾದಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ವಿಶ್ವ ಮಾನವ ಹಕ್ಕುಗಳ ಆಯೋಗ ಹಾಗೂ ವಿಶ್ವಸಂಸ್ಥೆಯನ್ನು ಒತ್ತಾಯಿಸಲು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಹಾಗೂ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕನಕಪುರ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಕೆಆರ್ ಸುರೇಶ್ ನೇತೃತ್ವದಲ್ಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಜರಂಗದಳ ಜಿಲ್ಲಾ ಸಂಯೋಜಕ ಕೋಟೆ ಕಿರಣ್, ಭಾಜಪ ಗ್ರಾಮಾಂತರ ಅಧ್ಯಕ್ಷ ಕೊತ್ನೂರ್ ಕುಮಾರ್, ಹಲವು ಹಿಂದೂ ಮುಖಂಡರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.
ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ನಮ್ಮ ಭಾರತದಿಂದ ಇಬ್ಬಾಗ ಆಯಿತು. ಮುಸ್ಲಿಮ್ಸರೆಲ್ಲಾನು ಪಾಕಿಸ್ತಾನಕ್ಕೆ ಹೋಗ್ಬೇಕು, ಹಿಂದೂಗಳೆಲ್ಲ ಹಿಂದೂ ಹಿಂದೂಸ್ತಾನದಲ್ಲಿ ಇರಬೇಕು ಅಂತ ಆಗಿತ್ತು. ಕೆಲವು ಪ್ರಭಾವಿ ಮುಖಂಡ, ಆಗಿನ ಮುಖಂಡರುಗಳ ಕೈಚಳಕದಿಂದ ಇವತ್ತು ಕೂಡ ಮುಸ್ಲಿಮರು ನಮ್ಮ ಭಾರತದಲ್ಲಿ ಉಳ್ಕೊಂಡ್ರು. ಆ ಉಳ್ಕೊಂಡಂತ ಜ ಇದು ಈಗ ಜಿಹಾದಿಗಳಾಗಿ ನಮ್ಮ ವಿರುದ್ಧನೇ ತೊಡೆತಟ್ಟಿ ನಿಂತ ನಿಲ್ಲುವಂತ ಒಂದು ಸ್ಥಿತಿ ಬಂದಿದೆ. ಹಾಗೂ ಬಾಂಗ್ಲಾದಲ್ಲೂ ಕೂಡ ಕೆಲವು ನಮ್ಮ ಹಿಂದೂಗಳು ಅಲ್ಪಸಂಖ್ಯಾತರಿದ್ದಾರೆ. ಆ ಹಿಂದೂ ಅಲ್ಪಸಂಖ್ಯಾತರಿಗೆ ಆ, ಕಳೆದ ಒಂದು ವರ್ಷದ ಹಿಂದೆ ನಡೆದಂತ ಆ, ಕ್ರಾಂತಿಯಿಂದ ಅಲ್ಲಿನ ಪ್ರಧಾನಿಯನ್ನ ಪದಚ್ಯುತಗೊಳಿಸಿ ಇವತ್ತು ಜಿಹಾದಿಗಳು ದೇಶವನ್ನು ಆಳ್ತಾ ಇದ್ದಾರೆ, ಬಾಂಗ್ಲಾದೇಶನ. ಈ ಸೊ ಈ ಸ್ಥಿತಿಯಲ್ಲಿ ಅಲ್ಲಿರುವಂತ ಹಿಂದೂಗಳಿಗೆ ಆ, ಆ, ದೌರ್ಜನ್ಯ ಆ, ಮತ್ತೆ ಅವರ ಇಲ್ಲ ಸಲ್ಲದ ಆರೋಪಗಳು ಹೀಗೆ ಅತಿ ಹೆಚ್ಚಾಗಿ ನಡ್ಕೊಂಡು ಬರ್ತಾ ಇದೆ. ಇದರ ವಿರುದ್ಧವಾಗಿ ಆ, ಹಿಂದೂ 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 ಪರ ಸಂಘಟನೆಗಳು ಹೋರಾಟ ನಡೆಸ್ತಾ ಇರೋದು ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ. ಹಿಂದೂ ಪರ ಸಂಘಟನೆ ಪರವಾಗಿ ಹೋರಾಟ ಮಾಡ್ತಿದ್ದಂತ ಇಸ್ಕಾನ್ನ ಆ, ಪ- ಕೃಷ್ಣದಾಸ್ ಪ್ರಭುರವರು ಇಲ್ಲಿ ತನಕ ಹೋರಾಟ ಮಾಡ್ತಾ ಇದ್ರು. ಅವ್ರನ್ನ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ದೇಶದ್ರೋಹಿ ಅಂತ ಆ, ಅವ್ರನ್ನ ಆರೋಪ ಮಾಡಿ ಅವ್ರನ್ನ ಬಂಧಿಸಿ ಜೈಲಿಗೆ ಹಾಕಿದ್ದಾರೆ. ಹಾಗಾಗಿ ಅವ್ರ ಅವರ ಅವ್ರಿಗೆ ಮಾಡಿರೋದು ಇದೊಂದು ಆ, ಸರಿಯ ಸರಿಯಲ್ಲ, ಸರಿಯಾದ ಕೃತಿ ಅಲ್ಲ. ಇದು ಮಾನವ ಹಕ್ಕುಗಳ ಹಗರಣ ಮತ್ತೆ ಆ, ಯ- ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇರೋರು ಜಿಹಾದಿಗಳು. ಹಾಗಾಗಿ ಇದನ್ನ ನಾವೆಲ್ಲ ಖಂಡಿಸ್ತಾ ಇದೀವಿ. ಇಡೀ ದೇಶ, ಇಡೀ ವಿಶ್ವವೇ ಇದನ್ನ ಖಂಡಿಸ್ತಾ ಇದೆ. ಹಾಗಾಗಿ ದಯಮಾಡಿ ಬಂಧಿಸಿರುವಂತ ಆ, ಕೃಷ್ಣದಾಸ್ ಪ್ರಭು ಅವ್ರನ್ನ ಈ ಕೂಡಲೇ ಅವ್ರನ್ನ ಬಿಡುಗಡೆಗೊಳಿಸ್ಬೇಕು, ಹಿಂದೂಗಳಿಗೆ ರಕ್ಷಣೆ ನೀಡಬೇಕು ಅಂತ ಹೇಳ್ತಾ ನಾವೆಲ್ಲರೂ ಇವತ್ತು ಕನಕಪುರ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ ತಹಸೀಲ್ದಾರ್ಗೆ.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಪ್ಲೇಸ್ಟೋರ್ನಿಂದ ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ರಾಮನಗರ ಜಿಲ್ಲೆಯ ಪ್ರತಿದಿನದ ಸಂಪೂರ್ಣ ಮಾಹಿತಿ ನೋಡಿ. ಧನ್ಯವಾದಗಳು.